ಅದು ಸಿಂಗಪಳ್ಳಿ ಎನ್ನುವ ಒಂದು ಸುಂದರವಾದ ಗ್ರಾಮ. ಆ ಊರಲ್ಲಿ ಹಳೆಯ ಕಾಲದ ಮಣ್ಣಿನ ಮನೆಯಲ್ಲಿ ಪಾರಂಪರ್ಯವಾಗಿ ಬರ್ತಾ ಇರುವ ದುರ್ಗಾದೇವಿ ಪೂಜೆ ಮಾಡ್ಕೊಂಡು ಅವರಿಗಿರುವ ಹೊಲದಲ್ಲಿ ಕಷ್ಟಪಟ್ಟು ವ್ಯವಸಾಯವನ್ನು ಮಾಡಿಕೊಂಡು ಸುಬ್ಬಯ್ಯ ವರಲಕ್ಷ್ಮಿ ಎನ್ನುವ ದಂಪತಿಗಳು ಜೀವನ ಮಾಡ್ತಿದ್ರು. ಅವರಿಗೆ ಮದುವೆ ವಯಸ್ಸಿಗೆ ಬಂದಿರುವ ವೈದೇಹಿ ಎನ್ನುವ ಮಗಳಿದ್ಲು. ಅವಳಿಗೆ ಭಕ್ತಿ ಎನ್ನುವುದೇ ಇಲ್ಲ. ಒಂದು ದಿನ ಕೂಡ ದೇವರಿಗೆ ದೀಪ ಇಟ್ಟು ಪೂಜೆ ಮಾಡಿದವಳಲ್ಲ. ಮನೆ ಮುಂದೆ ಹಾಕುವ ರಂಗೋಲಿ ಮನೆಗೆ ಎಷ್ಟು ಸುಂದರವನ್ನು ಕೊಡ್ತದೋ ಅದೇ ರೀತಿ ಮನೆಯಲ್ಲಿರುವ ಹೆಣ್ಮಕ್ಳು ಆ ತಾಯಿಗೆ ದೀಪ ಇಟ್ಟು ಪೂಜೆ ಮಾಡಿದ್ರೆ ಅವಳ ಜೀವನ ತುಂಬಾ ಸಂತೋಷವಾಗಿ ಇರುತ್ತೆ ಅಂತ ಗೊತ್ತಿಲ್ವಾ? ಯಾಕೆ ನೀನು ಅರ್ಥ ಮಾಡ್ಕೊಳ್ಳಲ್ಲ? ಒಂದು ದಿನ ಮಗಳನ್ನು ನಿಲ್ಲಿಸಿ ತಾಯಿ ಜೋರಾಗಿ ಕೇಳಿದ್ಲು. ಆಗ ಮಗಳು ಕೂಡ ಅಷ್ಟೇ ಜೋರಾಗಿ ಆ ದಿನ ರಂಗೋಲಿ ಹಾಕಿ ಅಂತ ಹೇಳಿದ್ರಿ, ರಂಗೋಲಿ ಹಾಕ್ದೆ. ಅಡಿಗೆ ಮಾಡು ಅಂತ ಹೇಳ್ದಾಗ ಅಡಿಗೆ ಕೂಡ ಮಾಡಿಕೊಟ್ಟೆ. ಹೀಗೆ ನೀವು ಹೇಳುವ ಕೆಲ್ಸ ಎಲ್ಲ ಮಾಡ್ತಿದ್ದೀನಿ, ಪೂಜೆ ಮಾತ್ರ ತಾನೇ ಮಾಡ್ತಾ ಇಲ್ಲ. ಅದೇ ಮಗಳೇ, ಆ ಪೂಜೆ ಯಾಕೆ ಮಾಡ್ತಿಲ್ಲ? ನಾಳೆ ಮದುವೆ ಮಾಡಿದ ನಂತರ ನಿನ್ನ ಮೊದ್ಲು ಅಡಿಗೆ ಮಾಡು ಅಂತ ಹೇಳಲ್ಲಮ್ಮ, ಪೂಜೆ ರೂಮಿಗೆ ಕರ್ಕೊಂಡೋಗಿ ದೇವರಿಗೆ ದೀಪ ಇಡು ಅಂತ ಹೇಳ್ತಾರೆ. ಈ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿರ್ಬೇಕು ಅಂತ ದೇವರಿಗೆ ದೀಪ ಇಡಮ್ಮ ಅಂತ ಹೇಳ್ತಾರೆ. ಆ ರೀತಿ ಪರಿಸ್ಥಿತಿ ಬಂದ್ರೆ ನಾನು ಮದ್ವೆನೇ ಮಾಡ್ಕೊಳಲ್ಲ. ಇನ್ನೊಂದ್ಸಲ ನನ್ ಜೊತೆ ಹೀಗೆಲ್ಲ ಕೇಳದ್ ಬಿಟ್ಬಿಡು. ಹೀಗೆ ವೈದೇಹಿ ಮನೆಯಿಂದ ಹೊರಗಡೆ ಬರುವಾಗ ಮನೆ ಬಾಗಿಲಲ್ಲೇ ನಿಂತಿರುವ ತಂದೆಯಾದ ಸುಬ್ಬಯ್ಯ ನೋಡ್ದ. ತಂದೆಯನ್ನು ನೋಡಿ ವೈದೇಹಿ ನಿಂತ್ಲು. ಸುಬ್ಬಯ್ಯನಿಗೆ ತನ್ನ ಮಗಳಾದ ವೈದೇಹಿ ಮೇಲೆ ಯಾವ ಕೋಪನೂ ಇಲ್ಲ. ಏನಪ್ಪಾ, ಮನೆಯ ಬಾಗಿಲಲ್ಲೇ ನಿಂತ್ಕೊಂಡು ನಮ್ಮ ಜಗಳವನ್ನು ಕೇಳ್ತಾ ಇದ್ದೀರಾ ಹಾಗೆ ಅಂತ ಕೇಳಿದಾಗ ಸುಬ್ಬಯ್ಯ ಮಗಳ ಬಳಿ ಬಂದ್ರು. ಮನೆಯಲ್ಲಿ ಅಮ್ಮ ಹೇಳುವ ಹಾಗೆ ಎಲ್ಲ ಕೆಲ್ಸ ಮಾಡುವ ನನ್ನ ಮುದ್ದು ಮಗಳು ಯಾಕೆ ಈ ಭಕ್ತಿಯಿಂದ ಪೂಜೆ ಮಾಡೋದಿಲ್ಲ, ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ದಾಳೆ ಅಂತ ನನಗೆ ಅರ್ಥ ಆಗ್ತಿಲ್ಲಮ್ಮ. ಏನೋ ಅಪ್ಪ, ನನಗೆ ದೇವರ ಮೇಲೆ ಭಕ್ತಿ ಎಲ್ಲ ಇಲ್ಲ. ಈ ಮನೆಯನ್ನು ನೀವು, ಅಜ್ಜಿ, ತಾತ, ಅಮ್ಮ ಎಲ್ರೂ ತುಂಬಾ ಕಷ್ಟಪಟ್ಟು ಮಣ್ಣಿನಿಂದ ತಾನೇ ಕಟ್ಟಿದ್ದು. ನಾನ್ ಕೇಳೋದು ನಿಜ ತಾನೇ? ಹೌದು ತಾನೆಪ್ಪ? ಹೌದು ಮಗಳೇ, ಆವಾಗ ಕೂಡ ನಮ್ ಜೊತೆ ಈ ದುರ್ಗಾದೇವಿ ಇದ್ರಮ್ಮ. ನಮಗೆ ಆ ದೇವರ ಮೇಲೆ ಇರುವ ಭಕ್ತಿಯಿಂದನೇ ಯಾವ ತೊಂದ್ರೆನೂ ಬಂದಿಲ್ಲಮ್ಮ. ಹಾಗೆ ಹೇಳ್ತಾ ಇರುವಾಗ ವರಲಕ್ಷ್ಮಿ ಅವರ ಬಳಿ ಬಂದ್ರು. ಆ ದುರ್ಗಾದೇವಿನ ಆಲೋಚನೆ ಮಾಡ್ಕೊಂಡು ಕೆಲ್ಸ ಮಾಡಿದ ತಕ್ಷಣ ನಮ್ಮ ಮೈನೋವೆಲ್ಲ ನಮ್ನ ಬಿಟ್ಟು ದೂರ ಹೋಗುತ್ತೆ. ಅಪ್ಪ, ನೀವು ಈ ಕೆಲ್ಸ ಸರಿ, ಹೊಲದ ಕೆಲ್ಸನ ಕಷ್ಟಪಟ್ಟು ಮಾಡ್ತೀರಲ್ವಾ, ಆಗ ಕೂಡ ನಿಮ್ಗೆ ಆ ದುರ್ಗಾ ಮಾತೆನೇ ಕಾಣೋದು. ಆದ್ರೆ ನನಗ್ ಮಾತ್ರ ನೀವು ಪಡುವಂತಹ ಕಷ್ಟ ಮಾತ್ರ ಕಾಣೋದು. ಹಾಗೆ ಹೇಳಿ ವೈದೇಹಿ ಬುಟ್ಟಿಯನ್ನು ತೆಗೆದುಕೊಂಡು ಹೂ ಕುಯ್ಯಲು ಹೋದ್ಲು. ಪ್ರತಿದಿನ ಪೂಜೆ ಮಾಡುವ ಆ ದುರ್ಗಾ ಮಾತೆಯ ಅನುಗ್ರಹದಿಂದನೇ ಒಬ್ಳೇ ಮಗಳು ಹುಟ್ಟಿರೋದು ಅಂತ ಅವಳಿಗೆ ವೈದೇಹಿ ಅಂತ ಹೆಸರಿಟ್ರು. ಹಾಗಿರುವಾಗ ಆ ದೇವರ ಭಕ್ತಿಯನ್ನು ತನ್ನ ಮಗಳಾದ ವೈದೇಹಿ ಯಾವಾಗ ಅರ್ಥ ಮಾಡ್ಕೊಳ್ತಾಳೆ ಹಾಗೆ ಅಂತ ವರಲಕ್ಷ್ಮಿ ದಂಪತಿಯವರು ಹೊಲದತ್ರ ಬಂದ್ರು. ತುಂಬಾ ಚೆನ್ನಾಗಿ ಬೆಳೆದಿರುವ ಹೊಲವನ್ನು ನೋಡಿ ಸಂತೋಷಪಟ್ರು. ಏನ್ರಿ, ಆ ತಾಯಿಯ ಅನುಗ್ರಹದಿಂದ ಈ ಸಲ ಚೆನ್ನಾಗಿ ಬೆಳೆ ಬೆಳೆದಿದೆ. ನಾವು ಮಾಡಿದ ಸಾಲ ಎಲ್ಲ ತೀರ್ಸಿ ಅದರಲ್ಲಿ ಉಳಿದ ಹಣದಲ್ಲಿ ನಮ್ಮ ಮಗಳಿಗೆ ಮದ್ವೆ ಮಾಡೋಣ. ಏನ್ರಿ ಹೇಳ್ತೀರಾ? ನಿನ್ ಮಾತ್ನ ನಾನು ಬೇಡ ಅಂತ ಹೇಳಿದೀನಾ? ವರ ನೋಡಿ ಅಂತ ಪುರೋಹಿತರಿಗೆ ಹೇಳಿದೀನಿ. ಹೀಗೆ ಸಂಜೆಯ ತನಕ ಹೊಲದಲ್ಲೇ ಇದ್ದುಕೊಂಡು ಸಂಜೆಯಾದ ನಂತರ ಹೊಲವನ್ನು ನೋಡಿ ಮನೆಗೆ ಬಂದ್ರು. ಮನೆಯಲ್ಲಿ ವೈದೇಹಿ ಅಡುಗೆಯನ್ನೆಲ್ಲ ಮಾಡಿ ತನ್ನ ತಂದೆ ತಾಯಿಗೋಸ್ಕರ ಕಾಯ್ಕೊಂಡು ಬಾಗಿಲಲ್ಲೇ ನಿಂತಿದ್ಲು. ಹೀಗೆ ಸ್ವಲ್ಪ ಸಮಯದಲ್ಲೇ ಸಂತೋಷ ಪಟ್ಕೊಂಡು ತಂದೆ ತಾಯಿ ಮನೆಗೆ ಬಂದ್ರು. ಊಟ ಹಾಕ್ಲಾ ಅಪ್ಪ? ಇವಾಗ ತನ್ನಮ್ಮ ಹೊಲದಿಂದ ಬಂದಿರೋದು, ನಿಮಗೆ ಹಸಿವಾದ್ರೆ ನೀನು ತಾಯಿ ಇಬ್ರು ಸೇರ್ಕೊಂಡು ಊಟ ಮಾಡಿ. ಇಲ್ಲಪ್ಪ, ಮೂರು ಜನ ಒಟ್ಟಿಗೆ ಊಟ ಮಾಡೋಣ. ಏನ್ರಿ ನಮ್ಮ ಮಗಳ ಬಗ್ಗೆ ಗೊತ್ತಿದ್ದು ಹೀಗೆ ಹೇಳ್ತಿದ್ದೀರಾ? ಬನ್ರಿ, ಊಟ ಮಾಡಿದ್ರೆ ಕೆಲ್ಸ ಆಗುತ್ತೆ. ಏನಮ್ಮ ಸಾರ್ ಮಾಡಿದೀಯಾ? ಮಾವಿನಕಾಯಿ ಸಾರ್ ಮಾಡಿದೀನಪ್ಪ. ವಾರೇವಾ, ಮಾವಿನಕಾಯಿ ಸಾರಾ? ಯಾಕೆ ಮಗಳೇ ಮೊದ್ಲೇ ಹೇಳಲಿಲ್ಲ? ನಿಂಗ್ ಗೊತ್ತು ತಾನೆ ನಂಗ್ ಮಾವಿನಕಾಯಿ ಸಾರಂದ್ರೆ ತುಂಬಾ ಇಷ್ಟ ಅಂತ, ಅದಕ್ಕೆ ಮಾಡಿದಪ್ಪ. ಹೀಗೆ ಆ ದಿನ ಊಟ ಮಾಡ್ಕೊಂಡು ನಿದ್ರೆ ಮಾಡಿದ್ರು. ಮಧ್ಯರಾತ್ರಿಯಲ್ಲಿ ಕಳ್ಳರಾದ ಮಳ್ಳಿ ನಾಗರಾಜು ಇಬ್ರು ಹೊಲದತ್ರ ಬಂದ್ರು. ಒಂದು ದೊಡ್ಡ ಮೂಟೆಯನ್ನು ತೆಗೆದುಕೊಂಡು ಸುಬ್ಬಯ್ಯನ ಹೊಲದತ್ರ ಬಂದ್ರು. ಮಲ್ಲಿ, ನೀನ್ ಹೇಳಿದ ಹೊಲ ಇದೇನಾ? ಹೌದೋ ನಾಗ, ನೋಡ್ದಾ ಎಷ್ಟು ಚೆನ್ನಾಗಿ ಬೆಳೆ ಆಗಿದೆ. ಹೌದು ಮಲ್ಲಿ, ಇದನ್ನು ಕದ್ಕೊಂಡೋಗಿ ಮಾರಾಟ ಮಾಡಿದ್ರೆ ಇದರಿಂದ ಬರುವ ಹಣದಲ್ಲಿ ನಾವು ಸಂತೋಷವಾಗಿರ್ಬೋದು. ತಡ ಮಾಡದೆ ನಮ್ಮ ಕೆಲಸವನ್ನು ಆರಂಭಿಸೋಣ. ಹಾಗೆ ಹೇಳಿ ಅವರು ತಂದಿರುವ ಚೀಲಕ್ಕೆ ಬೆಳೆಗಳನ್ನು ತುಂಬಿಸಿಕೊಂಡು ಬೆಳಿಗ್ಗೆ ಆಗುವುದಕ್ಕೆ ಮುಂಚೆ ಅಲ್ಲಿಂದ ಹೊರಟು ಹೋದ್ರು. ಮರುದಿನ ಸುಬ್ಬಯ್ಯ ವರಲಕ್ಷ್ಮಿ ಕೂಲಿ ಜನರನ್ನು ಕರ್ಕೊಂಡು ಮಗಳನ್ನು ಕೂಡ ಜೊತೆಗೆ ಕರ್ಕೊಂಡು ಸ್ಥಳಕ್ಕೆ ಬಂದ್ರು. ಖಾಲಿಯಾಗಿರುವ ಹೊಲವನ್ನು ನೋಡಿ ಗಂಡ ಹೆಂಡತಿಯರಿಬ್ಬರು ತುಂಬಾ ಜೋರಾಗಿ ಅಳುತ್ತಾ ನೋಡ್ತಾ ಇದ್ರು. ಅಯ್ಯೋ ವರ, ಹಗಲು ರಾತ್ರಿ ಅಂತ ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ಬೆಳೆ ಕೈ ಸೇರುವ ಸಮಯಕ್ಕೆ ಈ ರೀತಿ ಆಗೋಯ್ತಲ್ಲ, ಏನ್ ಮಾಡೋದು? ಸಾಲ ಕೊಟ್ಟ ಸಾಹುಕಾರಿಗೆ ಏನ್ ಉತ್ತರ ಹೇಳೋದು? ಹೌದು ರೀ, ಸಾಹುಕಾರರು ಹಣದ ವಿಚಾರದಲ್ಲಿ ತುಂಬಾ ಕರಾರಾಗಿರ್ತಾರೆ. ಇವಾಗ ಸಾವು ಬಿಟ್ರೆ ನಮಗೆ ಬೇರೆ ದಾರಿನೇ ಇಲ್ಲ. ಹೀಗೆ ಅವರು ದುಃಖಪಟ್ಟು ಅಳ್ತಾ ಇರುವಾಗ ಬಂದ ಕೂಲಿಗಾರರು ಕೂಡ ಕಣ್ಣೀರಾಕೊಂಡು ಅಲ್ಲಿಂದ ಹೊರಟೋದ್ರು. ಸುಬ್ಬಯ್ಯ ವರಲಕ್ಷ್ಮಿ ದಂಪತಿಯವರು ತುಂಬಾ ದುಃಖ ಪಡುತ್ತಾ ಕಳ್ಳರನ್ನು ಬೈತಾ ಇರುವಾಗ ವೈದೇಹಿ, ಅಪ್ಪ, ನಮಗೆ ಇಷ್ಟೊಂದು ಅನ್ಯಾಯ ನಡೀತಿರುವಾಗ ಪ್ರತಿದಿನ ನೀವು ಪೂಜೆ ಮಾಡುವ ದುರ್ಗಾದೇವಿ ನಮಗೋಸ್ಕರ ಏನ್ ಮಾಡಿದ್ರು? ಕಳ್ಳರು ಮಾಡುವ ಕೆಲಸಕ್ಕೆ ದೇವರನ್ನು ಬೈಯುವುದು ತಪ್ಪಮ್ಮ. ಏನ್ ತಪ್ಪಿಲ್ಲಮ್ಮ, ನಾವು ಪೂಜೆ ಮಾಡುವ ನೈವೇದ್ಯವನ್ನು ಆ ದೇವರು ತಾನೇ ತಿಂತದೆ. ನಮಗೆ ಅಪಾಯ ಬಂದ್ರೆ ಅದಕ್ಕೆ ಕಾರಣ ದೇವರಲ್ಲ ಅಂತ ಹೇಳ್ತೀರಾ? ಇದು ನಮ್ಮ ಹಣೆ ಬರಹಮ್ಮ. ಆ ತಾಯಿನ ಮಾತ್ರ ನಾವು ಏನು ಹೇಳಕ್ಕೆ ಸಾಧ್ಯವಿಲ್ಲ.
ಇಷ್ಟೊಂದು ನಡೆಯುವಾಗ ದುರ್ಗಾ ತಾಯಿ ಯಾಕಪ್ಪ ನೋಡ್ಲಿಲ್ಲ? ಹೀಗೆ ವೈದೇಹಿ ಜೋರಾಗಿ ಹೇಳಿದಾಗ ಸುಬ್ಬಯ್ಯ ವರಲಕ್ಷ್ಮಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲಿಲ್ಲ. ಆ ನಂತರ ಅವರೆಲ್ಲರೂ ಹೊರಟು ಮನೆಗೆ ಹೋದ್ರು. ಸಾಹುಕಾರರು ಮನೆಗೆ ಬಂದ್ರು. ವಿನಯದಿಂದ ಕೈಯನ್ನು ಮುಗ್ದು ಸದ್ಯಕ್ಕೆ ಹಣ ಕೊಡಲು ಸಾಧ್ಯವಿಲ್ಲ, ಕಳ್ಳತನವಾಯಿತು ಅಂತ ನಡೆದ ವಿಚಾರವನ್ನು ಹೇಳಿದ್ರು. ಆಗ ಸಾಹುಕಾರರು ಬಾಯಿಗೆ ಬಂದ ಮಾತಿನಿಂದ ಬೈದು ಅಲ್ಲಿಂದ ಹೊರಟೋದ್ರು. ಆಗ ವೈದೇಹಿ ದುರ್ಗಾ ತಾಯಿಯ ಫೋಟೋ ಮುಂದೆ ಬಂದು, ಓಹೋ, ಆ ಯಜಮಾನ ಬಂದು ನನ್ನ ತಂದೆ ತಾಯಿನ ಅಷ್ಟೊಂದು ಬೈದೋದ್ರು ನೀನ್ ನೋಡ್ಕೊಂಡು ಸುಮ್ನೆ ಇದ್ದೀಯಾ? ನಮ್ ತಂದೆ ತಾಯಿ ನಿನ್ನ ಎಷ್ಟು ಪೂಜೆ ಮಾಡಿದ್ರು, ನಿನ್ನ ಎಷ್ಟು ಕೊಂಡಾಡಿದ್ರು, ಆದ್ರೆ ನೀನು ಕಂಡವ್ರ ಜೊತೆ ನನ್ನ ತಂದೆ ತಾಯಿ ಬೈಗಳು ತಿನ್ನುವ ಹಾಗೆ ಮಾಡಿದೀಯಾ. ನಾನ್ ಅನ್ಕೊಂಡಿದ್ದೆ ನಡೆದಿದ್ದು, ನೀನು ದೇವರಲ್ಲ ಸಾಧಾರಣವಾದ ಗೊಂಬೆ ಅಂತ. ಹಾಗೆ ದೇವರನ್ನು ಬೈದು ಹೊರಗಡೆ ಬಂದು ಕೂತ್ಕೊಂಡ್ಲು. ಆ ದಿನ ರಾತ್ರಿ ಮಲ್ಲಿ ನಿದ್ರೆ ಮಾಡ್ತಿರುವಾಗ ಅವನ ಕನಸಲ್ಲಿ ಅವನಿಗೆ ದುರ್ಗಾ ತಾಯಿ ಬಂದು ಕೋಪದಿಂದ, ಮೂರ್ಖನೇ, ಇಷ್ಟು ದಿನ ನೀನು ಎಷ್ಟೇ ಕಳ್ಳತನ ಮಾಡಿದ್ರೂ ನಾನಿನ್ನ ಕ್ಷಮಿಸಿದ್ದೆ. ಆದರೆ ಇವತ್ತು ನನ್ನನ್ನೇ ಬೇರೆ ದಿಕ್ಕಿಲ್ಲ ಅಂತ ಪೂಜೆ ಮಾಡ್ತಿರುವ ಸುಬ್ಬಯ್ಯ ವರಲಕ್ಷ್ಮಿಯ ಬಳಿ ಕಳ್ಳತನ ಮಾಡಿದ್ದೀಯಾ, ನಿನ್ನ ಪಾಪ ಶಾಪ ಆಗ್ತಿದೆ ಹಾಗೆ ಅಂತ ಹೇಳಿ ಅವನ ಕನಸಿಂದ ಮಾಯವಾದ್ರು. ಮಲ್ಲಿ ನಿದ್ರೆಯಿಂದ ಎದ್ದ ತನ್ನ ಹೆಂಡತಿ ಮಕ್ಕಳನ್ನು ನೋಡ್ದ. ಅವರು ಗಾಢವಾಗಿ ನಿದ್ರೆ ಮಾಡ್ತಾ ಇದ್ರು. ಮಲ್ಲಿ ಎದ್ದು ದುರ್ಗಾ ತಾಯಿಯನ್ನು ಬೇಡಿಕೊಂಡು ಕೈ ಮುಗಿದು, ನನ್ನನ್ನು ಕ್ಷಮಿಸಿ ತಾಯಿ, ನಾನ್ ಮಾಡಿದ ತಪ್ಪು ನನ್ ಮಗುವಿಗೆ ಶಾಪವಾಗ್ಬಾರ್ದು, ಕರುಣೆ ಮಾಡಿ ಕಾಪಾಡಿ ತಾಯಿ ಹಾಗೆ ಅಂತ ಕೈ ಮುಗಿದು ಕೇಳಿ ಮರುದಿನ ಬೆಳಿಗ್ಗೆ ಹೋಗಿ ನಾಗರಾಜು ಬಳಿ ಕೂಡ ವಿಷಯ ಹೇಳಿದ. ಇಬ್ಬರೂ ಸೇರಿ ಸುಬ್ಬಯ್ಯನ ಮನೆಗೆ ಬಂದು ತಪ್ಪಾಯ್ತು ಅಂತ ಕ್ಷಮೆಯನ್ನು ಕೇಳಿ ಕಳ್ಳತನ ಮಾಡಿದ ಹಣವನ್ನು ಅವರಿಗೆ ಕೊಟ್ಟು ಕ್ಷಮೆ ಕೇಳಿದ್ರು. ಸುಬ್ಬಯ್ಯ ವರಲಕ್ಷ್ಮಿ ದಂಪತಿಯರು ಸಂತೋಷಪಟ್ರು. ಮಲ್ಲಿ ನಾಗರಾಜು ಅಲ್ಲಿಂದ ಹೊರಟು ಹೋದ್ರು. ಆಗ ಒಬ್ಬಳು ಮುತ್ತೈದೆ ಅವರ ಮನೆಗೆ ಬಂದು, ಇವಾಗ ಏನ್ ಹೇಳ್ತೀಯ ವೈದೇಹಿ? ಮನೆಯಲ್ಲಿರುವ ದುರ್ಗಾದೇವಿಯನ್ನು ನೋಡಿ ತುಂಬಾ ಬೈತಾ ಇದ್ದೆ, ಬಾಯಿಗೆ ಬಂದ ಹಾಗೆ ಮಾತಾಡಿದೀಯ, ಅದೆಲ್ಲವೂ ನಾನು ಕೇಳಿದೆ, ಇವಾಗ ಇಲ್ಲಿ ನಡೆದುದನ್ನೂ ನೋಡಿದೆ, ಮಾತಾಡು ವೈದೇಹಿ. ನನಗೆ ಮಾತೇ ಬರ್ತಿಲ್ಲ ತಾಯಿ, ಇದೆಲ್ಲ ದುರ್ಗಾ ತಾಯಿಯ ಕರುಣೆಯೇ. ಇನ್ಮುಂದೆ ನಾನು ಕೂಡ ಆ ದುರ್ಗಾ ತಾಯಿಗೆ ಪೂಜೆ ಮಾಡ್ತೀನಿ ಹಾಗೆ ಅಂತ ಹೇಳಿ ಮನೆಯೊಳಗೆ ಬಂದು ದುರ್ಗಾ ತಾಯಿಯ ಮುಂದೆ ಕೈ ಮುಗಿದ್ಲು. ಆ ಕ್ಷಣನೇ ಆ ಮುತ್ತೈದೆ ಅಲ್ಲಿಂದ ಮಾಯವಾದ್ರು. ಸುಬ್ಬಯ್ಯ ವರಲಕ್ಷ್ಮಿ ದಂಪತಿಯವರಿಗೆ ಆ ಮುತ್ತೈದೆ ರೂಪದಲ್ಲಿ ಬಂದಿದ್ದು ದುರ್ಗಾ ತಾಯಿ ಎನ್ನುವುದು ಅರ್ಥವಾಯಿತು. ಅವರು ತುಂಬಾನೇ ಸಂತೋಷ ಪಡುತ್ತಾ ಅಂದಿನಿಂದ ದುರ್ಗಾ ತಾಯಿಯನ್ನು ಪೂಜೆ ಮಾಡುವ ತನ್ನ ಮಗಳಾದ ವೈದೇಹಿಯನ್ನು ನೋಡಿ ಮಗಳನ್ನು ನೋಡಿ ಸಂತೋಷ ಪಡುತ್ತಾ ಮಗಳಿಗೆ ಒಂದು ಒಳ್ಳೆ ವರವನ್ನು ನೋಡಿ ಮದುವೆ ಮಾಡಿ ಗಂಡನ ಮನೆಗೆ ಕಳ್ಸ್ಕೊಟ್ರು. ಒಂದನೊಂದು ಊರಿನಲ್ಲಿ ಮಾವಿನಪಲ್ಲಿ ಎನ್ನುವ ಗ್ರಾಮದಲ್ಲಿ ಶಿವಯ್ಯ ಎನ್ನುವ ಶ್ರೀಮಂತನಿದ್ದ. ಅವನು ಹಸುವಿನ ವ್ಯಾಪಾರವನ್ನು ಮಾಡ್ತಾ ಇದ್ದ. ಹಸು, ಎಮ್ಮೆ ಇವುಗಳನ್ನು ಯಾರು ಹಣದ ಅವಶ್ಯಕತೆಗೋಸ್ಕರ ಕಡಿಮೆ ಬೆಲೆಗೆ ಮಾರ್ತಾರೋ ಅವರ ಜೊತೆಯಿಂದ ಹಸುಗಳನ್ನು ತೆಗೆದುಕೊಂಡು ಅಧಿಕ ಲಾಭಕ್ಕೆ ಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ರು. ಅದರಲ್ಲಿ ಬರುವ ಲಾಭವನ್ನು ತನ್ನ ಪತ್ನಿಯಾದ ಪಾರ್ವತಿ ಕೈಯಲ್ಲಿ ಕೊಡ್ತಾ ಇದ್ರು. ಅದನ್ನು ನೋಡಿ ಪಾರ್ವತಿಗೆ ತುಂಬಾನೇ ಕೋಪ ಬರ್ತಿತ್ತು. ಈ ಹಸುಗಳನ್ನು ಮಾರಾಟ ಮಾಡಬಾರ್ದು ಅಂತ ಎಷ್ಟೇ ಹೇಳಿದ್ರೂ ಕೂಡ ಪಾರ್ವತಿಯವರ ಗಂಡ ಕೇಳ್ತಾನೇ ಇರ್ಲಿಲ್ಲ. ಪಾರ್ವತಿ, ವ್ಯಾಪಾರ ಅಂದ್ರೆ ಹೀಗೇನೇ ಇರೋದು. ನೀನು ಸುಮ್ನೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ನನ್ನ ನನ್ ಮಗನನ್ನು ನೋಡ್ಕೊಂಡಿರು ಸಾಕು, ಅಷ್ಟೇ ಸಾಕು. ಇದುವರೆಗೂ ನಾನು ಮಾಡ್ತಾ ಇದ್ದಿದ್ದು ಏನ್ರಿ? ಅದೇ ತಾನೇ ನನ್ನ ಹಣೆ ಬರಹ. ಹೇಳಿದಷ್ಟು ನಿಮ್ಗೆ ಹೇಳಿದೀನಿ. ಅಷ್ಟಕ್ಕೂ ನೀವು ನನ್ ಮಾತ್ನ ಕೇಳ್ತಾ ಇದ್ದೀರಾ? ಸರಿ ಸರಿ, ಇಷ್ಟಕ್ಕೂ ನನ್ ಮಗ ಎಲ್ಲಿ? ನೀವು ಹೊಸದಾಗಿ ಕರ್ಕೊಂಡ್ ಬಂದಿರುವ ಹಸುನ ಮೇಯ್ಸಕ್ಕೆ ಹೊರಗಡೆ ಕರ್ಕೊಂಡೋಗಿದ್ದಾನೆ, ಸ್ವಲ್ಪ ಹೊತ್ತಲ್ಲಿ ಬರ್ತಾನೆ. ನನ್ನ ಈ ವ್ಯಾಪಾರವನ್ನು ನಮ್ಮ ಮಗನಿಗೂ ಹೇಳ್ಕೊಡ್ಬೇಕು ಅಂತಿದ್ದೀನಿ ಪಾರ್ವತಿ. ಇದೇನ್ರಿ ಇದು ಹೊಸದಾಗಿ ನನ್ ಜೊತೆ ಹೇಳ್ತಾ ಇದ್ದೀರಾ? ನೀನು ತಾಯಿಯಲ್ವಾ, ನಿನ್ ಜೊತೆ ಹೇಳ್ಬೇಕಲ್ವಾ? ನೀವು ಮಾಡುವಂತ ಈ ಹಸುವಿನ ವ್ಯಾಪಾರ ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಅಷ್ಟರಲ್ಲಿ ನಮ್ಮ ಮಗನಾದ ಕೇಶವನಿಗೆ ಹೇಳ್ಕೊಡ್ತೀನಿ ಅಂತೀರಾ? ಇದು ನಂಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ರೀ. ಪಾರ್ವತಿ, ಹಸುವಿನ ವ್ಯಾಪಾರ ಮಾಡೋದು ತಪ್ಪಿಲ್ಲ. ಇದ್ರಲ್ಲಿ ನೀನು ಒಂದು ವಿಚಾರವನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಹಾಗೆ ಹೇಳಿದಾಗ ಪಾರ್ವತಿ ದಿಮಾಕಿನಿಂದ, ಏನೋ ಆ ಹೊಸ ವಿಷಯ, ನೋಡುವವರಿಗೆ ನಾನು ಮಾಡುವುದು ವ್ಯಾಪಾರ ರೀತಿ ಕಾಣುತ್ತೆ, ಆದ್ರೆ ನಾನ್ ಮಾಡೋದು ಸಹಾಯ. ಆ ನೀವ್ ಹೇಳೋದು ಹೇಳ್ತೀರಾ, ನಾನ್ ಕೇಳ್ಕೊಂಡಿಲ್ಲೇ ನಿಂತ್ರೆ ಆಮೇಲೆ ನಿನ್ ಕೆಲ್ಸ ಮನೆ ಕೆಲ್ಸ ಅಂತ ಹೇಳ್ತೀರಾ. ನನ್ಗಿದೆಲ್ಲ ಯಾಕೆ? ನನ್ ಕೆಲ್ಸನ ನಾನೋಗ್ ನೋಡ್ತೀನಿ. ತಂದೆ ಮಗ ಸೇರ್ಕೊಂಡು ಯಾವ ವ್ಯಾಪಾರವನ್ನಾದ್ರೂ ಮಾಡಿ, ನನ್ಗೆ ಯಾಕೆ ರೀ ಇದೆಲ್ಲ ತಲೆನೋವು? ಹಾಗೆ ಅಂತ ಪಾರ್ವತಿ ಅಲ್ಲಿಂದ ಹೊರಟೋದ್ಲು. ಶಿವಯ್ಯ ಮನೆಯ ಒಳಗಿನಿಂದ ಕೊಟ್ಟಿಗೆಗೆ ಬಂದು ಅಲ್ಲಿರುವ ಹಸು ಎಮ್ಮೆಯನ್ನು ಲೆಕ್ಕ ಹಾಕ್ತಾ ಇದ್ರು. ಹೀಗೆ ಲೆಕ್ಕ ಹಾಕುವಾಗ ಅದರಲ್ಲಿ ಅವರ ಮಗನಾದ ಕೇಶವ ಹಸುನ ಮೇಯಿಸ್ಕೊಂಡ್ ಬಂದ. ಕೇಶವ, ಹೊಸದಾಗಿ ತಂದಿರುವ ಹಸು ನಿಂಗೆ ಸರಿಯಾಯ್ತಾ? ಇಲ್ಲಪ್ಪ, ಇವಾಗಷ್ಟೇ ಹೊಸದಾಗಿ ತಂದಿದ್ದೀರಾ. ಇನ್ನು ಸ್ವಲ್ಪ ದಿನದಲ್ಲಿ ನನ್ನ ಪ್ರೀತಿನ ಈ ಹಸು ಅರ್ಥ ಮಾಡ್ಕೊಳ್ಳುತ್ತೆ. ಕೇಶವ, ನೀನೇನು ಸಣ್ಣ ಹುಡುಗನಲ್ಲ, ನೀನು ಬೆಳೆದಿದೀಯ. ಇನ್ ಮುಂದೆ ನಮ್ಮ ವ್ಯಾಪಾರನ ನೀನೇ ನೋಡ್ಕೋಬೇಕು. ನೀನು ಈ ಹಸುಗಳ ಜೊತೆಗೆ ಇದ್ದು ಅವುಗಳ ವ್ಯಾಪಾರವನ್ನು ಮಾಡ್ಬೇಕು. ಸರಿಯಪ್ಪ, ಇವತ್ತು ಒಳ್ಳೆ ದಿನ, ನನ್ ಜೊತೆ ಸಂತೆಗೆ ಬಾ. ನಾನು ವ್ಯಾಪಾರ ಮಾಡೋದ್ನ ನೋಡಿ ಹೇಗೆ ವ್ಯಾಪಾರ ಮಾಡ್ಬೇಕು ಅಂತ ನಿನಗ್ ಕೂಡ ಗೊತ್ತಾಗುತ್ತೆ. ಅದರಿಂದ ಇವತ್ ನನ್ ಜೊತೆ ಬಾ. ನನ್ನ ರೀತಿನೇ ಬುದ್ಧಿವಂತಿಕೆಯಿಂದ ವ್ಯಾಪಾರ ಮಾಡ್ಬೋದು. ಅಪ್ಪ, ನನ್ಗೆ ವ್ಯಾಪಾರ ಮಾಡಕ್ಕೆ ಗೊತ್ತು. ಹೌದಾ? ನೀನ್ ಯಾವಾಗ ಸಂತೆಗ್ ಬಂದೆ? ನೀನು ಇದುವರೆಗೂ ಒಂದು ಹಸು ಎಮ್ಮೆನ ಕೂಡ ವ್ಯಾಪಾರ ಮಾಡ್ಲಿಲ್ಲ. ಹಾಗಿರುವಾಗ ವ್ಯಾಪಾರ ಮಾಡಕ್ಕೆ ಗೊತ್ತು ಅಂತ ಹೇಳ್ತೀಯಾ? ನೀನು ವ್ಯಾಪಾರ ಮಾಡ್ತೀಯೋ ಇಲ್ವೋ ನನಗೆ ಗೊತ್ತು. ಅಯ್ಯೋ ಅಪ್ಪ, ನಾನು ಹೇಳ್ತಾ ಇದ್ದೀನಲ್ವಾ, ನನಗೆ ಹಸುಗಳ ವ್ಯಾಪಾರ ಮಾಡ್ಲಿಕ್ಕೆ ಗೊತ್ತು. ಕಡಿಮೆ ಬೆಲೆಗೆ ತಗೋಬೇಕು, ಆಮೇಲೆ ಸಂತೆಯಲ್ಲಿ ಅಧಿಕ ಲಾಭಕ್ಕೆ ಮಾರ್ಬೇಕು, ಅಷ್ಟೇ ತಾನೇ? ಅಷ್ಟೇ ಕಣಪ್ಪ. ಆದ್ರೆ ವ್ಯಾಪಾರ ಮಾಡುವಾಗ ಬುದ್ಧಿವಂತಿಕೆಯಿಂದ ಮಾತಾಡ್ಬೇಕು, ಅದೇ ಮುಖ್ಯ. ಹಸುನ ತಗೊಳ್ಳೋರು ತುಂಬಾ ಪ್ರಶ್ನೆಗಳನ್ನ ಕೇಳ್ತಾರೆ. ಅದೆಲ್ಲ ನನಗೆ ಗೊತ್ತಪ್ಪ. ನೀವು ಮನೆಯಲ್ಲೇ ಇರಿ, ನಾನು ಹಸುಗಳನ್ನ ಕರ್ಕೊಂಡು ಸಂತೆಗೆ ಹೋಗಿ ಬರ್ತೀನಿ. ಇಲ್ ನೋಡಪ್ಪ, ಇದುವರೆಗೂ ನೀನು ವ್ಯಾಪಾರ ಎಲ್ಲ ಮಾಡ್ಲೇ ಇಲ್ಲ. ಆದ್ರಿಂದ ಇವತ್ತೊಂದಿನ ನಾನ್ ಬರ್ತೀನಿ ನಿನ್ ಜೊತೆ. ನೀನು ನನ್ ಜೊತೆ ಇದ್ಕೊಂಡು ಎಲ್ಲ ವ್ಯಾಪಾರ ಲೆಕ್ಕಾಚಾರವನ್ನು ನೋಡ್ಕೋ, ಆಮೇಲೆ ನಾಳೆಯಿಂದ ನೀನೇ ಹೋಗು. ಹಾಗೆ ಹೇಳಿದಾಗ ಮಗನಿಗೆ ಕೋಪ ಬಂತು. ಅವನು, ಅಪ್ಪ, ನೀವು ಮಾಡೋದು ದೊಡ್ಡ ಬ್ರಹ್ಮವಿದ್ಯೆ ಅಲ್ಲ, ಅದ್ನ ನನ್ನಿಂದ ಕಲ್ತ್ಕೊಳಕ್ಕಾಗುತ್ತೆ, ನಾನೇ ಇವತ್ತು ಹೋಗ್ತೀನಿ, ನನಗೆ ಎಲ್ಲ ಕೆಲ್ಸನೂ ಸುಲಭವಾಗಿ ಗೊತ್ತು ಹಾಗೆ ಅಂತ ಜೋರಾಗಿ ಹೇಳಿದ. ಆ ಮಾತನ್ನು ಕೇಳಿ ಕೇಶವನಿಗೆ ಬೇಜಾರಾಯಿತು. ಅವರು ಅವರ ಮನಸ್ಸೊಳಗೆ ಆಲೋಚನೆ ಮಾಡಿದ್ರು.
ಇವನಿಗೆ ಇವನು ಒಳ್ಳೆ ವ್ಯಾಪಾರ ಮಾಡ್ತಾನೆ ಎನ್ನುವ ಗರ್ವ ಬಂದಿದೆ. ಅದ್ರಿಂದ ನಾನು ಹೇಳುವ ಮಾತು ಇವನು ಕಿವಿಗೆ ಹಾಕಿಕೊಳ್ತಾ ಇಲ್ಲ. ಸರಿ, ಇವತ್ತೊಂದಿನ ಇವನ್ನ ಸಂತೆಗೆ ಕಳಿಸ್ತೀನಿ. ಇವನೊಬ್ನೇ ಹೋಗಿ ಸಂತೆಯಲ್ಲಿ ವ್ಯಾಪಾರವನ್ನು ಮಾಡ್ಕೊಂಬರ್ಲಿ. ಹಾಗೆ ಹೋಗಿ ವ್ಯಾಪಾರ ಮಾಡ್ಕೊಂಬಂದ್ರೇನೆ ವ್ಯಾಪಾರ ಅಂದ್ರೆ ಏನು ಅಂತ ಇವನಿಗೆ ಕೂಡ ಗೊತ್ತಾಗೋದು. ಹೀಗೆ ತೀರ್ಮಾನವನ್ನು ತೆಗೆದುಕೊಂಡು ಕೇಶವನ ಜೊತೆ, ಸರಿಯಪ್ಪ ಆಯ್ತು, ಹಸುಗಳನ್ನ ಕರ್ಕೊಂಡು ನೀನೊಬ್ನೇ ಹೋಗು, ಆದ್ರೆ ಹೇಗೆ ಹೋಗ್ತೀಯಾ? ಅಯ್ಯೋ ಅಪ್ಪ, ನಾನು ಒಬ್ನೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಲ್ವಾ? ಅಪ್ಪ, ನೀವೇ ನೋಡ್ಕೊಳ್ಳಿ, ಸಂತೆಗೆ ಹೋಗಿ ಹೇಗೆ ಹಸುನ ವ್ಯಾಪಾರ ಮಾಡಿ ಬರ್ತೀನಿ ಅಂತ. ಸರಿ, ನಾನೋಗಿ ಸಿದ್ಧವಾಗಿ ಬರ್ತೀನಿ, ಎಲ್ಲವನ್ನೂ ಸಿದ್ಧ ಮಾಡಿ ಇಡಿ. ಹಾಗೆ ಅಂತ ಹೇಳಿದಾಗ ಶಿವಯ್ಯ ಎತ್ತಿನ ಗಾಡಿ ಹಿಂದೆ ಒಂದು ಎತ್ತನ್ನು ಕೂಡ ಕಟ್ಟಿ ಇಟ್ಟ. ಮನೆಯೊಳಗೆ ಹೋದ ಕೇಶವ ಚಿನ್ನವನ್ನು ಹಾಕಿಕೊಂಡು ಸಂತೆಗೆ ಹೊರಟ. ಹೀಗೆ ಅವನು ಅಡವಿ ಮಾರ್ಗದಲ್ಲಿ ಸಂತೆಗೆ ಹೋಗ್ತಾ ಇದ್ದಾಗ ಅರವಿಂದ್, ರಾಮಯ್ಯ, ಭೀಮಯ್ಯ ಎನ್ನುವ ಮೂವರು ಕಳ್ಳರು ಒಬ್ಬರೇ ಯಾರು ಬರ್ತಾರೆ ಅಂತ ಕಾಯ್ತಾ ಇದ್ರು. ಆವಾಗ್ಲೇ ಒಬ್ಬನೇ ಬರುವ ಕೇಶವ ಅವರ ಕಣ್ಣಿಗೆ ಬಿದ್ದ. ಅವರು ಕೇಶವನನ್ನು ನೋಡಿ, ಗೋವಿಂದು, ಭೀಮಣ್ಣ, ನಾನು ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ನೀವು ದೊಣ್ಣೆ ತೋರಿಸಿ ಬೆದರಿಸಿದ್ರೆ ಚಿನ್ನ ಮಾತ್ರ ಸಿಗೋದು. ನಮಗೆ ಬೇಕಾಗಿದ್ದು ಕೂಡ ಚಿನ್ನ ತಾನೇ. ಚಿನ್ನ ಮಾತ್ರ ಅಲ್ಲ, ನಮಗೆ ಹಸು ಕೂಡ ಬೇಕು. ಹೌದೌದು, ಎತ್ತಿನ ಗಾಡಿ ಕೂಡ ಬೇಕು. ಹಸುನ ಸಂತೆಯಲ್ಲಿ ಮಾರ್ಬಿಡೋಣ. ಎತ್ತಿನ ಗಾಡಿ ಯಾಕೋ? ಅಯ್ಯೋ ಪೆದ್ದ, ಆ ಎತ್ತಿನ ಗಾಡಿಗೆ ಏನಿದೆ ಸರಿಯಾಗಿ ನೋಡು. ಹಾಗೆ ಹೇಳಿದಾಗ ಭೀಮಣ್ಣ ನೋಡಿದ ಎತ್ತಿನ ಗಾಡಿಯ ಮುಂದೆ ಎರಡು ಹಸುಗಳಿತ್ತು. ಹೌದು ಕಣೋ, ಒಂದು ಹಸು ಮಾತ್ರ ಅಲ್ಲ, ಮೂರು ಹಸುಗಳಿದೆ. ಅದಕ್ಕೆ ನಾನು ಹೇಳಿದಂಗೆ ಮಾಡಿ. ಹೀಗೆ ದಾಮೋದರ ಏನ್ ಮಾಡ್ಬೇಕು ಅಂತ ವಿವರವಾಗಿ ಹೇಳಿದ. ಗೋವಿಂದ, ಭೀಮಣ್ಣ ಶ್ರದ್ಧೆಯಿಂದ ಕೇಳಿದ್ರು. ಅವರಿಗೆ ಏನ್ ಮಾಡ್ಬೇಕು ಅಂತ ಅರ್ಥವಾಯಿತು. ಕೇಶವ ಸುತ್ತಮುತ್ತ ಗಮನಿಸದೆ ಮುಂದೆ ಹೋಗ್ತಾ ಇದ್ದ. ಗೋವಿಂದು ಎನ್ನುವ ಕಳ್ಳ ನಿಧಾನವಾಗಿ ಗಾಡಿಯ ಹಿಂದೆ ಬಂದು ಎತ್ತಿನ ಗಾಡಿಯ ಹಿಂದೆ ಇರುವ ಹಸುವನ್ನು ಬಿಚ್ಕೊಂಡೋದ. ಕೇಶವ ಮುಂದೆ ಗಾಡಿನ ಓಡಿಸುತ್ತಾ, ಇವತ್ತು ಹೇಗಾದ್ರೂ ಈ ಹಸುನ ಅಧಿಕ ಲಾಭಕ್ಕೆ ಸಂತೆಯಲ್ಲಿ ಮಾರಿ ನನಗೂ ವ್ಯಾಪಾರ ಮಾಡ್ಲಿಕ್ಕೆ ಗೊತ್ತು ಅಂತ ತಂದೆಗೆ ತೋರಿಸ್ಬೇಕು. ಕೇಶವ ಎತ್ತಿನ ಗಾಡಿ ಹಿಂದೆ ತಿರುಗಿ ನೋಡಿದ. ಹಿಂದೆ ಹಸು ಇರ್ಲಿಲ್ಲ. ಅದನ್ನು ನೋಡಿ ಕೇಶವ ತುಂಬಾನೇ ಗೊಂದಲದಿಂದ ಗಾಡಿಯನ್ನು ನಿಲ್ಲಿಸಿ ಗಾಡಿಯ ಹಿಂದೆ ಬಂದು ನಿಂತು ಸುತ್ತಮುತ್ತ ನೋಡ್ತಾ ಇದ್ದ. ಹಸು ಎಲ್ಲಿ ಹೋಯ್ತು ಅಂತ ಅವನಿಗೆ ಏನೂ ಕೂಡ ಅರ್ಥವಾಗಲಿಲ್ಲ. ಅದನ್ನು ಗಮನಿಸಿದ ಭೀಮಣ್ಣ ಬಂದು ಗಾಡಿಯನ್ನು ಹತ್ತಿ, ನೀವು ಹಸುನ ತಾನೇ ಹುಡುಕ್ತಾ ಇದ್ದೀರಾ? ಆ ಹೌದೌದು, ನೀವು ನೋಡಿದ್ರಾ? ಆ ನಾನ್ ನೋಡಿದೆ, ಇವಾಗಷ್ಟೇ ಒಬ್ಬ ವ್ಯಕ್ತಿ ಬಂದು ಬಿಳಿ ಬಣ್ಣದ ಹಸುನ ಆ ಕಡೆ ಕರ್ಕೊಂಡೋದ. ಓ, ಇಲ್ಲೇ ಇರಿ, ನಾನು ಹೋಗಿ ಆ ವ್ಯಕ್ತಿನ ಹಸುನ ಕರ್ಕೊಂಬರ್ತೀನಿ. ಹಾಗೆ ಹೇಳಿದಾಗ ಕೇಶವ, ಆ ಸರಿ ಸರಿ, ನಾನು ಇಲ್ಲೇ ಇರ್ತೀನಿ, ಬೇಗ ಕರ್ಕೊಂಬನ್ನಿ. ಹೀಗೆ ಭೀಮಣ್ಣ ಎತ್ತಿನ ಗಾಡಿಯನ್ನು ಓಡಿಸ್ಕೊಂಡೋದ. ಹೀಗೆ ಸಮಯ ಕಳೀತಾ ಇತ್ತು. ಕೇಶವನಿಗೆ ಏನೂ ಅರ್ಥವಾಗಲಿಲ್ಲ. ಭೀಮಣ್ಣ ಬಾರದಿರುವಾಗ ಅವನಿಗೆ ನಿಜವಾದ ಸಂಗತಿ ಅರ್ಥವಾಯಿತು. ಗೊಂದಲದಿಂದ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಆಗ ದಾಮೋದರ ಕೂಡ ತುಂಬಾ ಚಿಂತೆಯಲ್ಲಿ ಇರುವ ಹಾಗೆ ಕೂತಿದ್ದ. ಅವನನ್ನು ಗಮನಿಸಿದ ಕೇಶವ ಅವನ ಬಳಿ ಹೋದ.
ಅಣ್ಣ, ಯಾಕೆ ಅಳ್ತಾ ಇದ್ದೀರಾ? ವಜ್ರ ಇರುವ ಬ್ಯಾಗು ಬಾವಿಯಲ್ಲಿ ಬಿದ್ರೆ ಅಳದೆ ಯಾರಾದ್ರೂ ಕೂತಿರ್ತಾರಾ? ಏನು, ವಜ್ರದ ಬ್ಯಾಗು ಬಾವಿಯಲ್ಲಿ ಬಿತ್ತಾ? ಹೌದು, ಯಾರ್ ನೀವು, ಎಲ್ಲಿಂದ ಬರ್ತಿದ್ದೀರಾ? ನಾನೊಬ್ಬ ವಜ್ರದ ವ್ಯಾಪಾರಿ. ವ್ಯಾಪಾರ ಮುಗಿಸ್ಕೊಂಡ್ ಬರುವಾಗ ನನಗೆ ತುಂಬಾನೇ ದಾಹ ಆಯಿತು. ಅದ್ರಿಂದ ಈ ತೋಡಲ್ಲಿ ನೀರ್ ನೋಡಿ ಕುಡಿಯೋಣ ಅಂತ ಕುಡಿಲಿಕ್ಕೋದೆ. ನೀರನ್ನು ನೋಡಿದ ಸಂತೋಷದಲ್ಲಿ ನಾನು ವೇಗವಾಗಿ ನೀರ್ ಕುಡಿಯೋಣ ಅಂತ ಹೋಗಿದಾಗ ನನ್ನ ಕೈಯಲ್ಲಿದ್ದ ವಜ್ರದ ಬ್ಯಾಗು ನೀರಲ್ಲೇ ಬಿದ್ದೋಯ್ತು. ಅಯ್ಯೋ, ಅದಕ್ಕೆ ಯಾಕೆ ನೀವು ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ? ನೀರೊಳಗೆ ಇಳಿದು ನೀರಲ್ಲಿ ಬಿದ್ದಿರುವ ವಜ್ರವನ್ನು ಹುಡ್ಕೊಂಡ್ ಬನ್ನಿ. ಅಯ್ಯೋ, ನೀರೊಳಗೆ ಇಳಿದು ಈಜ್ಲಿಕ್ಕೆ ನನಗೆ ಈಜು ಬರದಿಲ್ವೇ? ಅದಕ್ಕೆ ತಾನೇ ಇಲ್ಲಿ ಕೂತು ಅಳ್ತಾ ಇದ್ದೀನಿ. ಬಾವಿ ನೋಡಿದ್ರೆ ತುಂಬಾ ಆಳವಾಗಿ ಇರುವ ರೀತಿ ಕಾಣ್ತಾ ಇದೆ. ನೀವು ನನಗೆ ಸಹಾಯ ಮಾಡಿದ್ರೆ ನಾನ್ ನಿಮ್ಗೆ ಸ್ವಲ್ಪ ವಜ್ರ ಕೊಡ್ತೀನಿ. ಹಾಗೆ ಅಂತ ಹೇಳಿದಾಗ ಕೇಶವ ತನ್ನೊಳಗೆ ತಾನೇ, ಮನೆಯಿಂದ ಬರುವಾಗ ಎತ್ತಿನ ಗಾಡಿ ಇತ್ತು, ಮೂರು ಹಸುಗಳಿತ್ತು. ಇವಾಗ ನನ್ನ ಕೈಯಲ್ಲಿ ಏನೂ ಇಲ್ಲ. ಬರೀ ಕೈ ಬೀಸ್ಕೊಂಡು ಮನೆಗೆ ಹೋದ್ರೆ ಆಮೇಲೆ ತಂದೆ ನನ್ನ ಒಡ್ದೆ ಓಡಿಸ್ಬಿಡ್ತಾರೆ. ಅಂದ್ರೆ ಕೈಗೆ ಏನ್ ಸಿಗುತ್ತೋ ಅದ್ರಲ್ಲೇ ಹೊಡಿಬೋದು. ಈ ಬೆಲೆ ಬಾಳುವ ವಜ್ರನ ಮನೆಗೆ ತಗೊಂಡೋದ್ರೆ ಹಸುಗಳನ್ನೆಲ್ಲ ಮಾರಿ ಈ ವಜ್ರನ ತಂದಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೋಬೋದು. ಆಗ ಅವರು ಕೂಡ ಸಂತೋಷ ಪಡ್ತಾರೆ. ಏನಾದ್ರೂ ಸರಿ, ವಜ್ರನ ತಗೊಂಡೋಗ್ಬೇಕು, ಆವಾಗ್ಲೇ ಅವ್ರು ನನ್ನ ಮೆಚ್ಕೊಳ್ತಾರೆ. ಹೀಗೆ ಕೇಶವ ದಾಮೋದರನ ಮಾತಿಗೆ ಒಪ್ಪಿಕೊಂಡು, ಆ ಸರಿ ಅಯ್ಯ, ನಾನೇ ನೀರೊಳಗೆ ಇಳಿದು ನಿಮ್ಗೆ ವಜ್ರ ತರ್ತೀನಿ. ಇಲ್ ನೋಡಪ್ಪ, ಹೀಗೆ ಚಿನ್ನ ಬಟ್ಟೆ ಎಲ್ಲ ಹಾಕೊಂಡೋದ್ರೆ ನೀರೊಳಗೆ ಇಳಿದು ಚೆನ್ನಾಗಿ ಈಜಲಿಕ್ಕಾಗಲ್ಲ, ಇಲ್ಲ ಎಲ್ಲ ಬಿಚ್ಚಿಟ್ಟಿ ಹೋಗು. ಹಾಗೆ ಹೇಳುವಾಗ ಕೇಶವ ಕೂಡ ಒಪ್ಪಿಕೊಂಡು ಚಿನ್ನ ಬಟ್ಟೆಯನ್ನೆಲ್ಲ ಬಿಚ್ಚಿಟ್ಟು ನೀರೊಳಗೆ ಈಜಲಿಕ್ಕೋದ. ತುಂಬಾ ಹೊತ್ತು ಹುಡುಕಿ ಹುಡುಕಿ ಅವನಿಗೆ ಸಾಕಾಯ್ತು. ಅಷ್ಟರಲ್ಲಿ ದಾಮೋದರ ಅಲ್ಲಿಂದ ಮಾಯವಾದ. ಕೇಶವ ಸ್ವಲ್ಪ ಸಮಯ ಹುಡುಕಿ ಆನಂತರ ದಾಮೋದರನನ್ನು ನೋಡಿದ. ಅಲ್ಲಿ ದಾಮೋದರ ಇರಲಿಲ್ಲ. ಆನಂತರ ಅವನ ಚಿನ್ನ ಮತ್ತು ಬಟ್ಟೆಯನ್ನು ನೋಡಿದ. ಅಲ್ಲಿ ಅವುಗಳು ಕೂಡ ಇರಲಿಲ್ಲ. ಆವಾಗ್ಲೇ ಕೇಶವನಿಗೆ ತಾನು ಪೂರ್ತಿಯಾಗಿ ಮೋಸ ಹೋಗಿದ್ದೀನಿ ಅಂತ ಅರ್ಥ ಆಯ್ತು. ಅವನು ಹಿಂದೆ ತಿರುಗಿ ನೋಡದೆ ಮನೆಗೆ ಹೊರಟು ಬಂದ. ದಾರಿಯಲ್ಲಿ ಬರುವಾಗ ಅವನನ್ನು ನೋಡುವವರೆಲ್ಲ ಕೇವಲವಾಗಿ ನಗ್ತಾ ಇದ್ರು. ತಂದೆಗೆ ನಡೆದ ವಿಚಾರವನ್ನು ಹೇಳಿ ತುಂಬಾನೇ ದುಃಖ ಪಡ್ತಾ ಇದ್ದ. ಮಗನೇ ಕೇಶವ, ದೊಡ್ಡವರು ಹೇಳುವ ಮಾತನ್ನು ಕೇಳ್ಬೇಕೋ? ಹಾಗೆ ಕೇಳದಿದ್ದರೆ ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನು ಪಡ್ತೀಯಾ. ಕೆ ಮಗನಾದ ಕೇಶವನನ್ನು ಹತ್ರಕ್ಕೆ ಕರ್ಕೊಂಡ. ಆನಂತರ ತಂದೆಯ ಮಾತನ್ನು ಕೇಳ್ಕೊಂಡು ತಂದೆ ಜೊತೆ ಕೆಲಸವನ್ನು ಮಾಡಿಕೊಂಡು ಇದ್ದ ಕೇಶವ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.